ಹೆಂಡತಿಗೆ ಈಕಿನ ಅಂತ ಕರಿತಾರ.
ನೆಕ್ಸ್ಟ್.
ಏ, ಈಕಿನ ಬರಬರಿ ಇತ್ತು ರೀ.
ಏನ
ಪೂಜೆ ಏನ್ರ ಅನ್ಬೇಕಾಗಿತ್ತು.
ಏ ಮತ್ತು ಏನು ಈಕಿನ?
ಯಾ ಹೆಂಡತಿ ಕರಿತೈತೆ ಈಕಿನ ಅಂದ್ರೆ.
ಏಯ್.
ಇಕ್ಕಿನ ಅನ್ರಿ. ಹ್ಮ್.
ಹಿಂಗೆ ಕರಿತಾರ್ರಿ.
ಇತ್ತು.
ಓ ಅನ್ನೋದೊಂದು ತೋಲೇನ್ರಿ ಅಲ್ಲಿ ಸೀನ?
ಬೇಡ ಬೇಡ. ಇಂಥ ಕ್ಯಾಮರಾಮನ್ ಸಿಗಾಕ ನಮಗ ಪುಣ್ಯ ಮಾಡ್ರವಕ್ಕ ಟಿಡಿ.
ಇದು ಏಳು ಜನ್ಮದ ಪುಣ್ಯವ ಅನುಬಂಧವು ಲೋಕದ ಕದನದು.
ಹಾ.
ಏನಿನ್ ಮೂರೊತ್ತು ಚಾ ಚಾ ಅಂದೆ ಯಾರು ಮಾಡ್ಕೊಡು?
ಟಿಡಿಂ ಟಿಶ್.
ಗ್ಯಾಪ್ ಕೊಟ್ರೆ ನಿದ್ದೆ ಬರಾಕತ್ತೆ ಅದಕ್ಕೆ.
ವಿಡಿಯೋದಾಗ ಮಕ್ಕಳು. ಸ್ಟಾರ್ಟ್.
ಏನಿನ್ ತಲ್ಯಾಗ ಬುದ್ಧಿ ಐತಿಲ್ಲ? ಮೂರೊತ್ತು ಚಾ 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 ಅಂದ್ರೆ ಯಾರು ಮಾಡ್ಕೊಂಡ್ ಬರ್ಬೇಕು ನಿಂಗೆ?
ಸ್ಟಾಪ್.
ಐ, ನಿಂಗೆ ಹೇಳಾಕ.
ಇಲ್ರಿ, ಮೈಕ್ ನಮ್ ಕಡೆ.
Stop, stop, start.
ಅಲ್ಲ, ಮತ್ತೆ ನೀನ್ ಮಾಡ್ಕೊಂಬಂದಿದ್ದಕ್ಕೆ ಒಂದ್ ಚಾ ಗಂಡ ಚಾ ಮಾಡ್ಕೊಳ್ಲಿಕ್ಕೆ ಗಂಡ ಸೇವೆ ಮಾಡಕ್ಕೆ ನಿನಗೆ ಪುಣ್ಯ ಆತತ ನಿನಗೆ. ಗಂಡ ಸೇವೆ ಮಾಡೋದ್ ಕಲಿ ಮೊದಲ. ಚಾ ಅಂದ್ರೆ ಚಾ ಕೈಗಾಲ್ ಹೊತ್ಬೇಕು ಇನ್ನೂ ಹಂಗೆ ಕೇಳಿದ್ರೆ ನೀನೆ ನೋಡ್ಕೊಂಬರೋಕ್ ಬಾಜು ಮನಿ ನೋಡ್ ಕೈಯಲ್ಲಿ ಒಂದ್ ಚಾ ಮಾಡ್ಕೊಂಬರಕ್ ಚಿರಾಡ್ತಾಳ. ಚಾ ಮಾಡ್ಕೊಂಬರಕ.
ಕರೆಕ್ಟ್.
ಕ್ಯಾಮರಾಮನ್ ಮುಸ್ತಪ್ಪ.
ಹಾ, ಬಾಜು ಮನಿಗ್ ನೀ ಯಾವಾಗ ಹೋಗಿದ್ದಿ? ಅಲ್ಲಿ ಏನಿತ್ತು ನಿನ್ ಕೆಲಸ ಗೊತ್ತಾತ್ ನನಗ.
ತಡಿ, ನಾ ತಗೊಂತೀನಿ.
ತಡ್ರಿ, ಸ್ಟಾರ್ಟ್.
ಅಂದ್ರೆ
ತಡಿ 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 ತಡಿ, ಮತ್ತು ನೀ ಅಲ್ಲಿ ನೋಡ್ತಿರ್ತಿ.
ಇಲ್ಲ, ಲಾಸ್ಟಿಂದ ನೋಡು.
ನನ್ನ
ಏ, ಅಲ್ಲೇ ನೋಡ್ತೀವಿ ಸರ್.
ಇಲ್ಲ, ಲಾಸ್ಟಿಂದ ನೋಡು.
ಆ ಕಡೆ ನೋಡ್ಬೇಕಂಗಿಲ್ಲ ನೀ.
ಇದು ಡಿಲೀಟ್ ಬೇಡ ಇದು ಇದು ಬೇಕಾಗಿದೆ.
ಬದುಕಿನ ಭಕ್ತಿ ಕೆಡವಿದ ಕೆತ್ತಿ.
ಜೀವನವೇ ಒಂದು ನಾಟಕ. ನಾಟಕದಲ್ಲಿ ನಾವು ಪಾತ್ರಧಾರಿ.
ಜೈ ಶ್ರೀರಾಮ ಅಂತ ನೋಡ್ರಿ.
ಹ್ಮ್.
ವಿಡಿಯೋ ಅಳಿಗಾಡತ್ತಿಲ್ಲಲ್ಲ? ಕ್ಯಾಮ್ರಾ ಅಳಿಗಾಡಿಲ್ಲಲ್ರಿ?
ನೋಡು, ಚಾ ಮಾಡ್ಕೊಂಡ್ ಫೋನ್ ನೋಡಲ್ಲ.
ಫೋನೇ ನೋಡಿ ತಗೋ ಅದ್ ಮತ್ತೆ.
ನೋಡು.
ಮತ್ತೆ ನಿಂದ ಅಂದ್ರ.
ಮತ್ತೆ ಡೈಲಾಗ್.
Ready steady upper man sir.
Light face light ಸುಣ್ಣ.
ಹಾ, ಹತ್ರಿ ಕಾಮಲ್ಲಿ.
ಕರ ಕಾಣ್ತಾನ್ರಿ, ಅದಕ್ಕೆ ಲೈಟ್ ಹಚ್ತಾಕಂತ್ರಿ.
ರೆಡಿ ಸ್ಟಡಿ ಅಪ್ಪರ್ ಮ್ಯಾನ್
ಅದೇ ಗೊತ್ತಿಲ್ಲ ಸೆಟ್ಟಿಂಗ್.
ಬಿಡು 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 ಬಿಡು, ಕಾಣತಿ ತಗೋ. ಸ್ಟಾರ್ಟ್.
ಅಂದ್ರ ನೀ ನನ್ನ ಕೆಲಸ ಮಾಡಕ ಕರ್ಕೊಂಬಂದಿ ಮನೆಗೆ, ಮದ್ವಿ ಮಾಡ್ಕೊಂಡ್ ಪ್ರೀತಿಯಿಂದ ಕರ್ಕೊಂಬಂದಿಲ್ಲ ಅಂತ ಅರ್ಥ ಆತು.
ಕುಂತ್ ಬಿಡು, ನಾವ ಕಸ ಹೊಡ್ದ್ ಕಲಸ್ತೇವ್ ನಾವ.
ಅಲ್ಲ, ನನ್ ಮಾತಿನ ಮುಗ್ದಿಲ್ಲ, ನೀ ಎದಕ್ ಮಾತಾಡ್ತಿ? ಆ ಪಕ್ಕದ ಮನೆ ನೋಡಕ್ ನೀ ಯಾಕೆ ಹೋಗಿದ್ದಿ? ಆ ನೀ ಯಾಕೆ ಹೋಗಿದ್ದಿ ಪಕ್ಕದ ಮನೆ?
ಇನ್ನೊಂದ್ ಯಾವ್ದೋ ಕೊಳ್ಳಿಗಾರ ಅಲ್ಲೇ.
ಹೇಳ, ನಿಂದಾಕಿನಿ ಏನೈತಿ?
ಧ್ವನಿ ಹೊಡಿತ್ರಿ.
ಆಗೈತಿ ನೋಡು, ನಡಿ ಎಲ್ಲ. ಅಯ್ಯೋ, ಅಯ್ಯೋ, ಅಯ್ಯೋ.
ಹಾ, ಹಿಂಗ್ ಮೂಮೆಂಟ್ ಇರ್ಬೇಕಣ್ಣ ಸ್ಲೋ.
ಲಾಗ್ ಮಾಡಕತ್ತಿ, ಮ್ಯಾಗ ಹಿಡಿ ಕ್ಯಾಮ್ರಾ ಬುಡಕ್ ಹಿಡಿದಿ.
ಯಾವ ಅಂಗಲ ಹಿಡಿಬೇಕಪ್ಪ.
ಹೇಳ, ನಿಂದ ಹಾಕಿದ ಏನೈತೆ ಅಂತ ಕೊಳ್ಪಟ್ಟಿಗೆ ಹಾಕ್ತಿರ.
ಹಾ, ಇಲ್ಲ ಇಲ್ಲ, ಏನೈತಿ ಹೇಳು? ನಾ ಇವಾಗ
ಹೋಗ್ಬಿಡ.
ಸ್ಟಾರ್ಟ್.
ನಿಂದಾಕಿನ ಏನೈತೆ ಹೇಳ. ನಮ್ಮ ಅಪ್ಪನ ಕರೆಸ್ತೀನಿ, ಪಂಚಾಯತಿ ಮಾಡ್ತೀನಿ. ಇಲ್ಲ ನಾನೇ ಮನೆ ಬಿಟ್ಟು ಹೋಗ್ತೀನಿ. ನೀ ಇದ ನಡ್ಸಿ ಗೊತ್ತೈತಿ.
ಏ ಮೊನ್ನೆ ಕಟ್ಟಿಗೆ ಹೊಡ್ಯಾಕತ್ತಿದ್ದೆ, ಒಂದ್ ಒಳ ಒಂದ್ ಪೀಸ್ ಹೊಡೆದ್ ಕೊಟ್ಟೆ. ಅದಕ್ಕ ಬರೀ ಅನ್ನಾರ ಚಾ ಕುಡಿ ಬರ್ರಿ ಅನ್ಲ, ಅದಕ್ಕೆ ಒಳಗ್ ಹೋಗಿ ಚಾ ಕುಡ್ದು ಬಂದಾನೆ.
ಇಲ್ಲ, ಆಕೆ ಅಣ್ಣ ಅಂದ್ರೆ ಬರ್ರಿ ಅದ ಯಾರಿಗ್ ಗೊತ್ತು?
ಏ.
ನಂಗ್ ಗೊತ್ತೈತಿ ನೀ ಎಲ್ಲ ನಡ್ಸಿ.
ಇಲ್ಲ, ಫೇಸ್ ಕ್ಯಾಮ್ರಾ ನೋಡ್ಬಿಟ್ಟು.
ಮಸ್ತ್ ಆತ್ ನೋಡ್ರಿ.
ಮುಸ್ತಫ.
ನಮ್ಮ ಅಪ್ಪನ ಕರೆಸ್ತೀನಿ, ಪಂಚಾಯತಿ ಮಾಡ್ತೀನಿ. ಇಲ್ಲ ನಾನೇ ಮನೆ ಬಿಟ್ಟು ಹೋಗ್ತೀನಿ.
ಸಿನಿಮಾಟಿಕ್
Thanks ಅಲ್ಲ, ಸೈಲೆಂಟ್ ಗರ್ಲ್ ಬಾರು.
ವಿಡಿಯೋ ಸ್ಟಾರ್ಟ್ ಹೇಳ.
ರೆಡಿ.
ನೋಡ್ರಿ, ಪಾಪ ಹುಡುಗ ಹೆಂಗ್ ಬರತ್ತ ನೋಡ್ರಿ.
ಏ ಸರಿಯಾ, ಏ ಜಗಳಾಡ್ ಹೋಗುದು ಹೊಂಟಿ. ಏ ಬಿಡ, ಚಪ್ಪಲ್ ಕೊಡೋಣ. ಬರೇ ಜಗಳಾಡ್ ಹೋಗುದು ಹೊಂಟಿ.
ಏನಾಗತ್ತಿರಲ್ರಿ?
ವಿಡಿಯೋ ಮಾಡ್ರಪ್ಪ ಅಂದ್ರ ನಗ್ತಾರಂತ ಅವ್ರು.
ರೀ, ತುಟ್ಟಿ ಚಪ್ಪಲ್ ದಾವ.
Ready steady upper man set. Ready steady upper man go.
ನೋಡ್ರಿ, ಪಾಪ ಎಷ್ಟ್ ಕಾಜ್ ಅದನ್ನ ಹೆಂಗ್ ಓಡಿ ಬರತ್ತ ನೋಡ್ರಿ ಅವ.
ಏ ಸರಿ, ಏ ಏ, ಏ, ಯಾರಿ ಹೋಗುದು ಹೊಂಟಿ? ಚಪ್ಪಲ್ ಕೊಡ ನಾನು.
ಚಪ್ಪಲ್?
ಮುನ್ನಾರ ತೊಂಬಂದ ಚಪ್ಪಲ್ ಕೈ ಕೈ ಚಪ್ಪಲ್ ಕಳೆ.
ಈ ಚಪ್ಪಲ್ ಸಲ ಬಂದಿ, ನನ್ ಸಲ ಬಂದಿ.
ಏ ಚಪ್ಪಲ್ ಕಳೆ, ಮತ್ ಬರುತ್ತೆ ತೋರಿ, ಕಳೆ ಚಪ್ಪಲ್ ಕಳೆ.
ತಗೊಂಡ್ ನೋಡಿ. ಎಂತ ಗಂಡ ಅಂತ ನೋಡಿದಿ?
ಅಕ್ಕಾರ, ನೀವು ರೊಕ್ಕನ ಕೊಡಕ್ ಹೋಗ್ಬೇಡ್ರಿ, ಹತ್ರಿ ನಂಗ್ ಗಾಡಿ ಬಿಟ್ಟು
ಇಂಥ ಗಂಡ್ಸ್ರಿ ತಾನ್ ನೋಡ್ರಿ. ಮಾಂತೇಶ್, ಶೂಟಿಂಗ್ ಮುಗೀತು.
ಧನ್ಯವಾದ.
ಹಾ, ಪ್ಯಾಕ್ ಅಪ್, ಬಾಯ್ ಬಾಯ್.
ಮುಗಿಸಿದ್ವಿ.
ಎರಡು ವಿಡಿಯೋ ಮಾಡಿದ್ವಿ.
ಅಷ್ಟೇ.
ಅಷ್ಟು.
ಜಾನಪದ ರೀಲ್ಸ್ ಮಾಡೋಣ.
ಹಾ ಫ್ರೆಂಡ್ಸ್, ಬಾಯ್ ಬಾಯ್, ಮತ್ತೆ ಸಿಗ್ತೇನೆ ಅಂತ.